ಚಿರು ಬರೆದ ಲೆಟರನ್ನು ಇಬ್ಬನಿಯಿಂದ ಇಂಚರ ತೆಗೆದುಕೊಂಡು ಓದಲು ಶುರು ಮಾಡಿದಳು. ಖಾಲಿ ಇದ್ದ ಹೃದಯದೊಳಗೆ ನಸುಳಿದ ಹುಣ್ಣಿಮೆ ಚಂದಿರ, ಆಲ ಬೆಳಕು ಚೆಲ್ಲುತ್ತಾ ತೋರಿದನು ನಿನ್ನ ಹೆಜ್ಜೆ ಗುರುತನ್ನ. ಗೊತ್ತಿಲ್ಲದೆ ಹೇಗೆ ಲಗ್ಗೆ ಇಟ್ಟಿದ್ದೆ ನನ್ನ ಪುಟ್ಟ ಹೃದಯದೊಳಗೆ. ಅಳಿಸಿದರೂ ಅಳಿಸದ ನೆನಪು ನಿನ್ನ ನಗುವೆ ನನ್ನೆದೆಗೆ ಒಲುಮೆಯ ಬೆಳಕು. ಜೀವನದ ಪ್ರತಿಯೊಂದು ಕ್ಷಣ ನಿಮಿಷ ನಿಮ್ಮ ಪಾಲಿಗೆ ಹರುಷದ ಹಾದಿ ಹೊತ್ತು ಬರಲಿ. ಮುದ್ದು ಮುಖದಲ್ಲಿ ಮುಗ್ಧ ನಗುವಿನ ಒಡತಿಯಾಗಿ ನಲುಮೆಯ ಹೂವಾಗಿ ನಲಿಯುತ್ತೀರಿ ಇಬ್ಬನಿ. ಮತ್ತೊಮ್ಮೆ ಹುಟ್ಟು ಹಬ್ಬದ ಶುಭಾಶಯಗಳು ನನ್ನ ಕಡೆಯಿಂದ ಪ್ರೀತಿಯಿಂದ. ತನ್ನ ಹೆಸರನ್ನು ಬರೆಯದೆ ಇದಿಷ್ಟು ಬರೆದಿದ್ದವನು 2-3 ಬಾರಿ ಪದೇ ಪದೇ ಓದಿದ ಇಂಚರ, ಇಬ್ಬನಿ ಸೂಪರ್ ಕಣೆ, ಕವನ ಸಖತ್ತಾಗಿದೆ ಅಂತ ನಾಳೆ ಹೋಗಿ ಹೇಳು ನಿನ್ನ ಹುಡುಗನಿಗೆ, ಫ್ರೆಂಡ್ ಅಷ್ಟೇ ಲವ್ವರಲ್ಲ. ಅವಳಿಂದ ಲೆಟರ್ ಪಡೆದು ಹೇಳಿದಳು. ಸೀರಿಯಸ್ಲಿ ನನಗೆ ನಂಬೋಕೆ ಆಗ್ತಿಲ್ಲ, ಮತ್ತೆ ನಿಮ್ಮ ಹುಡುಗನ ಗಿಫ್ಟ್ ತೋರಿಸು. ಬಾಯಲ್ಲಿ ಚಿಪ್ಸ್ ತುರುಕುತ್ತಾ ಕೇಳಿದಾಗ ಎದ್ದು ಬಂದು ವಿರಾಟ್ ಕೊಟ್ಟಿದ್ದ ರಿಂಗ್ ತೋರಿಸಿದಳು. ವಾವ್ ಸೂಪರ್ ಆಗಿದೆ, ನನಗೆ ಪರಿಚಯ ಮಾಡಿಕೊಡಲ್ವಾ ನಿಮ್ಮ ಹುಡುಗನ? ಮಾಡಿಸೋಣ, ಟೈಮ್ ಬರಲಿ. ಎರಡು ಸೂಪರ್ ಆಗಿದೆ, ಆದರೂ ಆ ಕವನ ಹ್ಯಾಂಡ್ ಗಿಫ್ಟು ನನಗೆ ತುಂಬ ಇಷ್ಟ ಆಯಿತು ಅಂದಳು ಇಬ್ಬನಿ. ಅವಳ ಮನಸ್ಸಿಗೆ ತುಂಬ ಕಸಿವಿಸಿ ಆಗುತ್ತಿತ್ತು ಅವನು ತನ್ನನ್ನು ಪ್ರೀತಿಸುವ ರೀತಿಗೆ. ಇಂಚರ ತನ್ನ ರೂಮ್ಗೆ ಹೋದಳು. ಇಬ್ಬನಿ ಎಲ್ಲ ತೆಗೆದಿಟ್ಟು ತನ್ನ ಡೈರಿ ಹಿಡಿದು ಕುಳಿತಳು ಬರೆಯುತ್ತಾ. ಅವಳ ಗೊಂದಲ, ಚಿರುವಿನ ಪ್ರೀತಿ, ವಿರಾಟ್ನ ಪ್ರೀತಿ, ಅವನೊಡನೆ ಒಡನಾಟ, ತನ್ನ ಮನಸ್ಸಿನ ಮಾತು ಬರೆಯುತ್ತಿದ್ದವಳಿಗೆ ತನ್ನ ಹುಡುಗನ ಫೋನ್ ಬರಲು ಮಾತನಾಡುತ್ತಾ ಕುಳಿತಳು ಹುಡುಗಿ. ಇಂಚರ ರೂಮ್ಗೆ ಬಂದವಳೆ ಕೈಯಲ್ಲಿ ಫೋನ್ ಹಿಡಿದು ಚಿರುಗೆ ಕರೆ ಮಾಡಿದಳು. ಅವಳ ನಂಬರ್ ನೋಡುತ್ತಿದ್ದಂತೆ ಫೋನನ್ನು ಸೈಲೆಂಟ್ ಮಾಡಿದ ಚಿರು ಮತ್ತೆ ಮಾಡಿದಳು. ಅವನು ರಿಸೀವ್ ಮಾಡಲಿಲ್ಲ. ಬಿಡದೆ ಬಿಡದೆ ಪದೇ ಪದೇ ಮಾಡಿದಾಗ ರಿಸೀವ್ ಮಾಡಿದವನೇ, ಏನ್ರಿ ನಿಮ್ಮ ಗೋಳು? ರಿಸೀವ್ ಮಾಡಿದಾಗ ಮೊದಲು ಹಲೋ ಹೇಳಬೇಕು, ಆಮೇಲೆ ಊಟ ಆಯಿತಾ, ಏನು ಮಾಡ್ತಿದ್ದೀರಾ ಅಂತ ಕೇಳಬೇಕು ಚಿನ್ನ. ನೋಡಿ, ಈ ಚಿನ್ನ ಬಂಗಾರ ನನ್ನ ಹತ್ರ ಹಿಡ್ಕೊಂಬೇಡಿ, ಫೋನ್ ಮಾಡಿದ ವಿಷಯ ಹೇಳಿ. ನಿಮ್ಮ ಜೊತೆ ಮಾತಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡಿದೆ. ಏನು ಮಾಡ್ತಿದ್ರಿ, ಊಟ ಆಯಿತಾ? ಆಯಿತು, ನನಗೆ ಸ್ವಲ್ಪ ಕೆಲಸ ಇದೆ, ಇಡ್ತೀನಿ, ಬಾಯ್. ಹಲೋ, ವೆಯ್ಟ್ ವೆಯ್ಟ್, ಏನು ನಂದು ಊಟ ಆಯಿತಾ ಅಂತ ಕೇಳೋದಿಲ್ವಾ? ನೋಡಿ, ಸುಮ್ಮನೆ ತಲೆ ತಿನ್ನಬೇಡಿ, ನಾನು ಪ್ರೀತಿಯಿಂದ ಮಾತಾಡ್ತಾ ಇದ್ದೀನಿ, ತಲೆ ತಿಂತೀನಾ ಅಂತಿದ್ದೀರಲ್ಲ, ನನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ವಾ? ಇಲ್ಲ. ಯಾಕೆ? ನನಗೆ ಇಷ್ಟ ಇಲ್ಲ ರೀ ಅಷ್ಟೇ. ಬಟ್ ನನಗೆ ನೀವು ಇಷ್ಟ ಅಲ್ಲ, ಅದಕ್ಕೆ ನಾನೇನು ಮಾಡಲಿ? ಸುಮ್ಮನೆ ಫೋನ್ ಇಡಿ, ತಲೆ ಕೆಡಿಸ್ಬೇಡಿ, ಬಾಯ್. ಅವಳು ಸುಮ್ಮನೆ ಕಟ್ ಮಾಡಿ ಕುಳಿತವಳಿಗೆ ಯಾಕೋ ತುಂಬ ಬೇಜಾರಾಗುತ್ತಿತ್ತು. ಅವನು ಕೊನೆಯವರೆಗೂ ನನ್ನ ಒಪ್ಪದೆ ಹೋದರೆ ಎಂಬ ಭಯ ಆಗಿ ಕಣ್ಣಲ್ಲಿ ನೀರು ಬಂದಿತ್ತು. ಅಯ್ಯೋ ಇಂಚರ, ಅವನನ್ನು ಒಲಿಸಿಕೊಳ್ಳುವುದು ನೋಡಿ. ಏನೇ ಆಗಲಿ, ಯಾರಾದರೂ ಅಡ್ಡ ಬರಲಿ, ನೀನು ನಿನ್ನ ಪ್ರೀತಿ ಪಡ್ಕೋ, ಅವನು ಹೇಗೆ ಒಪ್ಪಿಕೊಳ್ಳಲ್ಲ ನೋಡ್ತಾ ಇರು.
ನಿನ್ನ ಲವ್ ಮಾಡೇ ಮಾಡ್ತಾನೆ. ಅವಳಿಗೆ ಅವಳೇ ಅಂದುಕೊಂಡರೂ ಸಮಾಧಾನ ಆಗದೇ ಇದ್ದಾಗ ವಿರಾಟ್ಗೆ ಫೋನ್ ಮಾಡಿದಳು ಮಾತಾಡಲು. ಅವನ ಫೋನ್ ಬ್ಯುಸಿ ಬರುತ್ತಿತ್ತು. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಮಾಡಿದಳು. ಆಗಲೂ ಬ್ಯುಸಿ ಬರುತ್ತಿತ್ತು. ಇಬ್ಬನಿ, ಇಂಚರ ಯಾಕೋ ಫೋನ್ ಮಾಡ್ತಿದ್ದಾಳೆ, ಇರು ಮಾತಾಡ್ತೀನಿ ಅವಳ ಜೊತೆ. ಓಕೆ ಮಾತಾಡಿ ಅಂದಳು. ಏನೇ ನೀನು ಈ ಟೈಮ್ನಲ್ಲಿ ಫೋನ್ ಮಾಡ್ತಾ ಇದೆಯಾ, ಏನು ಸಮಾಚಾರ? ಏನೋ ಡೌರಾಜ, ಯಾರ ಜೊತೆ ಮಾತಾಡ್ತಿದ್ದೆ? ಯಾರೇ ಡೌರಾಜ, ನೀನು ದೊಡ್ಡ ಡೌರಾಣಿ. ಹ್ಞೂ, thank you thank you. ಅದು ಇರಲಿ, ಯಾರ ಜೊತೆ ಮಾತಾಡ್ತಾ ಇದ್ದೆ ಅದು ಮೊದಲು ಹೇಳು. ನನ್ನ ಹುಡುಗಿ ಜೊತೆ. What A breaking news, ನಿನಗೆ ಹುಡುಗಿ ಬೇರೆ ಇದ್ದಾಳಾ? ಯಾಕೆ ನನಗೆ ಹುಡುಗಿ ಇರಬಾರ್ದಾ? ಹೋ ಇಲ್ಲದೆ ಏನು, ನಿನ್ನಂಥ ಮೋಸ್ಟ್ ಹ್ಯಾಂಡ್ಸಮ್ಗೆ ಹುಡುಗಿ ಇಲ್ಲ ಅಂದರೆ ಆಶ್ಚರ್ಯ ಪಡಬೇಕು, ಇದೆ ಅಂದರೆ ಅಲ್ಲ ಅಲ್ವಾ? ಯಾರೋ ಅವಳು ಹೇಳಿದ್ದಾಳೆ. ಎಲ್ಲಿದ್ದಾಳೆ, ಹೇಗಿದ್ದಾಳೆ? ಸೂಪರಾಗಿ ಒಳ್ಳೆ ಶ್ರೀಗಂಧದಲ್ಲಿ ಎದ್ದಿ ತೆಗೆದಿರೋ ಗೊಂಬೆ ಥರ ಇದ್ದಾಳೆ. ಓಹೋ, ಹ್ಞೂ ಕಣಮ್ಮ, ನಿಜ. ನನಗೆ ತೋರಿಸಲ್ವಾ? ನಿಮ್ಮ ಹುಡುಗಿನ ಪರಿಚಯ ಮಾಡಿಸಲ್ವಾ? ಖಂಡಿತ, ಬಟ್ ಅದಕ್ಕೆಲ್ಲ ಟೈಮ್ ಬೇಕಲ್ವಾ? ತಾವು ಇವಾಗ ಫೋನ್ ಮಾಡಿದ್ದು ಯಾಕಂತ ಹೇಳ್ತೀರಾ? ಅದು ಏನೋ ಕೇಳಬೇಕಿತ್ತು ಅದಕ್ಕೆ. ಏನು? ನಾನು ಒಂದು ಹುಡುಗನ ಲವ್ ಮಾಡ್ತಾ ಇದ್ದೀನೋ, ಅವನು ನನ್ನ ಕಡೆ ನೋಡ್ತಾನೇ ಇಲ್ಲ. ಅವನನ್ನು ಒಪ್ಪಿಸೋದು ಹೇಗೆ, ಒಲಿಸಿಕೊಳ್ಳೋದು ಹೇಗೆ ಹೇಳೋ? ಯಾರೇ ಅದು ಆ ಅದೃಷ್ಟವಂತ ನಿನ್ನ ಕಣ್ಣಿಗೆ ಬಿದ್ದು ತನ್ನ ಜೀವನಕ್ಕೆ ತಾನೇ ಗುಂಡಿ ತೋಡಿಕೊಂಡಿರೋ ಅವನನ್ನೇ ನೆನೆಸಿಕೊಂಡರೆ ಅಯ್ಯೋ ಅನಿಸುತ್ತಲ್ಲೇ. ಪ್ಲೀಸ್ ವಿರಾಟ್, ನಾನು ನಿಜವಾಗ್ಲೂ ಬೇಜಾರಿನಲ್ಲಿದ್ದೀನಿ. ಇವಾಗ ಕಿಂಡಲ್ ಮಾಡದೆ ಹೇಳ್ತೀಯೋ ಇಲ್ವೋ? ಓಹೋ, ಬೇಜಾರಾಗಿದೆ, ಓಕೆ. ಅವನ ಹತ್ತಿರ ಹೋಗಿ ನಿನ್ನ ಲವ್ ಮ್ಯಾಟರ್ ಹೇಳು. ಹೇಳಿದ್ದೀನಿ ಕಣೋ, ಅವನಿಗೆ ಗೊತ್ತು, ಬಟ್ ಒಪ್ಪಿಕೊಳ್ಳುತ್ತಿಲ್ಲ. ಹ್ಞೂ, ಅವನನ್ನು ದಿನ ನೋಡೋಕ್ಕೆ ಆಗುತ್ತ? ದಿನ ಸಿಗ್ತಾನ ನಿನಗೆ? ಹಾಂ, ದಿನಕ್ಕೆ ಒನ್ ಟೈಮ್ ಆದರೂ ಸಿಗ್ತಾನೆ. ಹಾಗಾದರೆ ಅವನು ಸಿಕ್ಕಿದ ಅವನನ್ನು ನೋಡಬೇಡ, ಮೇಲೆ ಬಿದ್ದು ಮಾತಾಡ್ಸೋಕ್ಕೆ ಹೋಗಬೇಡ, ಅವನನ್ನು ಸ್ವಲ್ಪ ನೆಗ್ಲೆಕ್ಟ್ ಮಾಡು. ಹೋಗಿ ಹೋಗಿ ನಿನ್ನ ಹತ್ರ ಐಡಿಯಾ ಕೇಳ್ತಿದ್ದೀನಿ ನೋಡು, ನನಗೆ ಬುದ್ಧಿ ಇಲ್ಲ. ಹೊಲಿಸ್ಕೊಳ್ಳೋಕೆ ಐಡಿಯಾ ಕೇಳಿದರೆ ಅವನಿಂದ ದೂರ ಮಾಡೋಕೆ ಹೇಳ್ತೀಯಾ? ನಿನಗೆ ಯಾವನು ಹೇಳ್ತಾನೆ ಹೋಗೆ. ನಮ್ಮ ಹಿಂದೆ ಮುಂದೆ ಸುತ್ತೋರು, ನಮ್ಮನ್ನು ಪ್ರೀತಿ ಮಾಡ್ತೀನಿ ಅಂತ ಕಾಡುವವರು ಒಂದು ದಿನ ಕಾಣಿಸಲಿಲ್ಲ ಅಂದರೆ ಅವರನ್ನು ಮಿಸ್ ಮಾಡ್ಕೊಳ್ತೀರಾ, ಫೀಲ್ ಆಗುತ್ತೆ. ಆ ಫೀಲ್ ಅವರಿಗೆ ಆದರೆ ಲವ್ ಆಗೋದು ಪಕ್ಕ ಕಣೆ, ಅದಕ್ಕೆ ಹೇಳಿದ್ದು. ನನಗೆ ಯಾಕೋ ಇದು ಡಬ್ಬ ಐಡಿಯಾ ಅನಿಸುತ್ತೆ. ಸರಿ ಹೋಗಿ ಅದೇನು ಮಾಡ್ಕೊ, ನನ್ನ ಏನಕ್ಕೆ ಕೇಳ್ತೀಯಾ? ನೀವು ಹುಡುಗಿಯರೇ ಇಷ್ಟು ಎಲ್ಲದನ್ನು ಹುಡುಗರ ಹತ್ರ ಕೇಳ್ತೀರಾ, ಗಿಟ್ಟಿಸಿಕೊಳ್ತೀರಾ, ಆಮೇಲೆ ಅವರಿಗೆ ಬೈದೋಗ್ತೀರಾ. ನೀನು ಏನೇನೋ ಹೇಳಬೇಡ ಹೋಗೋ, ನಾನು ಇಬ್ಬನಿ ಹತ್ರನೇ ಕೇಳ್ತೀನಿ, ನೀನು ನಿನ್ನ ಹುಡುಗಿ ಜೊತೆ ಮಾತಾಡು ಹೋಗು, ಬಾಯ್. ಇರೇ ಒಂದು ನಿಮಿಷ ನೋಡು, ಪ್ರೀತಿನ ಹೇಳ್ಕೊಬೇಕಷ್ಟೆ, ಯಾರತ್ರನೂ ಬೇಡಿಕೊಳ್ಳೋಕೆ ಹೋಗಬಾರ್ದು. ಅವನಿಗೂ ನೀನು ಮುಂದೆ ಒಂದು ದಿನ ಇಷ್ಟ ಆದಾಗ ಅವರು ಹೇಳಿಕೊಳ್ಳುತ್ತಾರೆ ನಿನ್ನ ಹತ್ರ ಬಂದು. ಹ್ಞೂ ಸರಿ, bye. Okay bye, good night ಅಂದು ಕರೆ ತುಂಡರಿಸಿದ ವಿರಾಟ್. ಅವಳು ಫೋನ್ ಮಂಚದ ಮೇಲೆ ಬಿಸಾಕಿ ಇಬ್ಬನಿ ರೂಮ್ಗೆ ಹೋದಳು. ಇಬ್ಬನಿ ಅನ್ನುತ್ತಾ ಬಾಗಿಲು ಬಡಿದಾಗ ಕಿಟಕಿ ಬಳಿ ನಿಂತು ಬುಕ್ ಓದುತ್ತಿದ್ದ ಇಬ್ಬನಿ ಬಂದು ಬಾಗಿಲು ತೆಗೆದು ಏನು ಅಂದಳು.
ನನಗೆ ಏನು ಮಾಡಬೇಕು ಗೊತ್ತಾಗುತ್ತಿಲ್ಲ, ಐಡಿಯಾ ಕೊಡು. ಯಾವುದಕ್ಕೆ? ನನ್ನ ಹುಡುಗ ನನ್ನ ಒಪ್ಪಿಕೊಳ್ಳೋಕೆ ಅವರಿಗೆ ಇಷ್ಟ ಇಲ್ಲ. ಆದರೆ ಯಾಕೆ ಬಲವಂತ ಮಾಡ್ತೀಯ, ಬಿಟ್ಟು ಬಿಡು ಇಂಚು. ಇಂಚರ ಅಳುವ ಮುಖ ಮಾಡಿ ಮಂಚದ ಮೇಲೆ ಕುಳಿತಳು. ಅವಳ ಪಕ್ಕ ಕುಳಿತಳು ಇಬ್ಬನಿ. ಇಂಚು, ಯಾವುದನ್ನು ಬಲವಂತವಾಗಿ ಪಡೆದುಕೊಳ್ಳೋಕೆ ಹೋಗಬಾರ್ದು. ಅವರನ್ನು ಅವರ ಪಾಡಿಗೆ ಬಿಟ್ಟು ಬಿಡು. ನಾನು ಅವನನ್ನು ತುಂಬ ಪ್ರೀತಿ ಮಾಡ್ತೀನಿ, ನೀನು ಪ್ರೀತಿ ಮಾಡು, ಆದರೆ ಅವರನ್ನು ಬೇಡ್ಕೊಳ್ಳೋಕೆ ಹೋಗಬೇಡ. ಅವರು ಎಲ್ಲೇ ಇದ್ದರೂ ಯಾರ ಜೊತೆಗೆ ಇದ್ದರೂ ಚೆನ್ನಾಗಿರಲಿ ಅಂತ ಅನ್ಕೋ ಸಾಕು. ಆದರೆ ನಾನು ಅವನನ್ನು ಮರ್ತ್ಬಿಡ್ಬೇಕಾ? ಬೇಡಮ್ಮ, ಅವರನ್ನು ನಿಸ್ವಾರ್ಥವಾಗಿ ಪ್ರೀತಿ ಮಾಡು. ಮುಂದೆ ಖಂಡಿತ ಅವರು ನಿನಗೆ ಸಿಕ್ಕೇ ಸಿಗ್ತಾರೆ. ನಿನ್ನ ಪ್ರೀತಿ ನಿಜ ಆದರೆ ಅವರಿಗೂ ಅದು ಅರ್ಥ ಆಗುತ್ತೆ. ನಿನ್ನ ಲವ್ ಸ್ಟೋರಿ ಹೇಳು, ಅವಳ ಕಾಲ ಮೇಲೆ ಮಲಗಿ ಕೇಳಿದಳು. ನನಗೆ ಅವರು ನನ್ನ ಕಷ್ಟದ ಕಾಲದಲ್ಲಿ ಸಹಾಯ ಮಾಡಿದರು. ಅವಾಗಿಂದ ಅವರ ಮೇಲೆ ಒಂಥರ ಭಾವನೆ ಬೆಳೆಯಿತು. ಅದು ಪ್ರೀತಿಯಾಗಿ ಅವರನ್ನು ಪ್ರೀತಿ ಮಾಡ್ತಾ ಇದ್ದೆ. ಅವರಿಗೆ ಗೊತ್ತಾಗಿ ಮೊದಲು ಒಪ್ಪಿರಲಿಲ್ಲ, ಆದರೆ ಇವಾಗ ಅವರು ನನ್ನ ಪ್ರೀತಿ ಒಪ್ಪಿಕೊಂಡು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ ಗೊತ್ತಾ? ಹೌದಾ? ಹ್ಞೂ. ಅವಳ ತಲೆ ಸವರುತ್ತಾ, ಏನು ಯೋಚನೆ ಮಾಡಬೇಡ, ಎಲ್ಲ ಸರಿಯಾಗುತ್ತೆ. ಹ್ಞೂ ಸರಿ, ನೀನು ಮಲ್ಕೋ, ನಾನು ಹೋಗ್ತೀನಿ, ಬಾಯ್, ಗುಡ್ ನೈಟ್, ಬಾಯ್ ಅಂದಳು ಇಬ್ಬನಿ. ಅವಳು ತನ್ನ ರೂಮ್ಗೆ ಹೋಗಿ ಮಲಗಿದಳು. ಇಬ್ಬನಿ ಮತ್ತೆ ವಿರಾಟ್ ಜೊತೆ ಫೋನ್ನಲ್ಲಿ ಮಾತನಾಡುತ್ತಾ ಕುಳಿತಳು. ಮರುದಿನ ಎಂದಿನಂತೆ ಆಫೀಸ್ಗೆ ಬಂದ ಇಬ್ಬನಿಗೆ ಗಾಬರಿಯಾಗಿತ್ತು. ಅವಳ ಡೆಸ್ಕ್ ಮೇಲಿದ್ದ ರೋಸ್ ಹಾಗೂ ಲೆಟರ್ ನೋಡಿ ಅದರಲ್ಲಿ ಮತ್ತದೇ ಬರೆದಿತ್ತು, I like you, I want you. ತನ್ನ ಅಪ್ಪನ ಕ್ಯಾಬಿನ್ನಿಂದ ಹೊರಬಂದ ವಿರಾಟ್ ಅವಳು ಗಾಬರಿಯಾಗಿ ನಿಂತಿದ್ದು ನೋಡಿ ಸುತ್ತ ನೋಡುತ್ತಾ ಅವಳ ಬಳಿ ಬಂದವನೇ ಏನಾಯಿತು ಅಂದ. ಅವನಿಗೆ ತನ್ನ ಕೈಯಲ್ಲಿದ್ದಿದ್ದನ್ನು ತೋರಿಸಿದಾಗ ಅವನಿಗೂ ಗೊಂದಲ, ಆಶ್ಚರ್ಯ, ಯಾರು ಮಾಡುತ್ತಿದ್ದಾರೆ ಅಂತ. ಯಾರು ಅಂತ ಗೊತ್ತಾಗ್ತಿಲ್ಲ ವಿರಾಟ್. ನೀನು ನನಗೆ ಕಾಲೇಜ್ನಲ್ಲಿ ಕಾಡಿಸಿದೆ, ಇವಾಗ ಇಲ್ಲಿ ನಿಂಗೆ ಕಾಡಿಸುತ್ತಿದ್ದಾರೆ ಅಂದ ನಗುತ್ತಾ. ಅವಳು ಮುಖ ಊದಿಸಿ ನಿಂತಳು. ಬಿಟಾಕು ಇಬ್ಬನಿ, ಯಾವನೋ ನೀನು ನೆನೆ ಸೀರೆಯಲ್ಲಿ ಬಂದಿದ್ದೆ ಅಲ್ವಾ, ಅದಕ್ಕೆ ನೋಡಿ ಮೆಂಟಲ್ ಆಗಿ ಈ ಥರ ಮಾಡ್ತಾ ಇರಬೇಕು. ಜಸ್ಟ್ ನೋಡಿ ಕಿತ್ತಾಕು ಅಷ್ಟೆ, ಇಗ್ನೋರ್ ಮಾಡು ಸಾಕು, ಟೆನ್ಷನ್ ಮಾಡ್ಕೊಂಬೇಡ. ನೀವು ಮಾಡ್ತಿಲ್ಲ ತಾನೆ? ಹಲೋ, ನಿಂಗೆ ಯಾಕೆ ನಾನು ಈ ಥರ ಕದ್ದು ಮುಚ್ಚಿಕೊಡ್ಲಿ? ಎಲ್ಲರ ಎದುರಿಗೆ ನಿಂಗೆ ಕಿಸ್ ಮಾಡುವಷ್ಟು ಧೈರ್ಯ ನನಗೆ ಇದೆ, ಕೊಡ್ಲಾ ನೋಡ್ತೀಯಾ? ಬೇಡ ಬೇಡ, ನಾನು ಸುಮ್ಮನೆ ಕೇಳಿದೆ ಅಷ್ಟೆ, ನನ್ನ ಆಟ ಆಡಿಸೋಕೆ ಮಾಡ್ತಾ ಇದ್ದೀರೇನೋ ಅಂತ, ಬಿಡಿ ಹೋಗಲಿ ಅಂದು ಅದನ್ನು ಕಿತ್ತಾಕಿ ಅವನನ್ನು ನೋಡಿದಳು. ಲಂಚ್ ಆದಮೇಲೆ ಹೊರಗಡೆ ಹೋಗ್ತಾ ಇದ್ದೀವಿ, ಮ್ಯಾನೇಜರ್ ಹತ್ರ ಲೀವ್ ಕೇಳು ಅಂದ. ಹ್ಞೂ ಅಂದು ತನ್ನ ಕೆಲಸ ಮುಂದುವರಿಸಿದಳು. ಅವನು ತನ್ನ ಸ್ಥಾನಕ್ಕೆ ಹೋಗಿ ಕುಳಿತ. ಅವಳಿಗೆ ಟೆನ್ಷನ್ ಮಾಡ್ಕೊಂಬೇಡ ಅಂದ. ಆದರೆ ಅವನ ತಲೆಯಲ್ಲಿ ಅದೇ ಕೊರೆಯುತ್ತಾ ಇತ್ತು. ಇವತ್ತು ಒಂದು ದಿನ ನೋಡೋಣ, ನಾಳೆ ಏನು ಇದೆ, ಆದರೆ ಅದು ಯಾರು ಅಂತ ನೋಡಿ ಸರಿಯಾಗಿ ಗ್ರಹಚಾರ ಬಿಡಿಸ್ತೀನಿ ಅಂತ ಮುಷ್ಟಿ ಕಟ್ಟಿದ್ದ. ಮಧ್ಯಾಹ್ನ ಇಬ್ಬರು ಲೀವ್ ಹಾಕಿ ಹೊರಗಡೆ ಹೋಗಲು ಆಚೆ ಬಂದರು. ಜೊತೆಗೆ ಅವನು ಬೈಕ್ ತಂದು ಗೇಟ್ ಹೊರಗಡೆ ನಿಂತಿದ್ದ ಇಬ್ಬನಿ ಎದುರು ಬಂದು, ಇಲ್ಲಿ ಯಾಕೆ ಬಂದು ನಿಂತ್ಕೊಂಡೆ, ಭಯಾನ ಅಂದ.
ಅಯ್ಯೋ ಇಲ್ಲ, ಫೋನ್ ಮಾಡಿದ್ಲು ಇಂಚರ, ಮಾತಾಡ್ತಾ ಹಾಗೆ ಬಂದೆ ಅಷ್ಟೆ. ನೀವು ಯಾಕೆ ಬೈಕ್ ತಂದಿದ್ದೀರಾ? ನಿನ್ನ ಜೊತೆ ಆರಾಮಾಗಿ ಕೂತ್ಕೊಂಡು ಹೋಗೋಕೆ ಅಂದ. ಕಣ್ಣು ಮಿಟುಕಿಸಿ ಬೈಕ್ ಹತ್ತು ಅಂದ. ಅವನ ಜೊತೆ ಕಾರ್ನಲ್ಲಿ ಒಂದೆರಡು ಬಾರಿ ಓಡಾಡಿದ್ದಳು. ಆದರೆ ಬೈಕ್ ಇದೇ ಮೊದಲು. ಅವಳಿಗೆ ಒಂಥರ ಮುಜುಗರ, ಭಯ, ಜೊತೆಗೆ ಸಂಕೋಚ. ತನ್ನ ಅಣ್ಣನ ಜೊತೆ ಬಿಟ್ಟರೆ ಮುದ್ದು ಹುಡುಗಿ ಬೇರೆಯವರ ಬೈಕ್ ಹತ್ತಿರೋದ ಇದೇ ಮೊದಲು. ಅವಳು ಕುಳಿತುಕೊಳ್ಳುತ್ತಿದ್ದಂತೆ ಬೈಕ್ ತನ್ನ ವೇಗ ಹೆಚ್ಚಿಸಿತ್ತು. ಅವಳ ಕೈ ತೆಗೆದುಕೊಂಡು ತನ್ನ ಹೆಗಲ ಮೇಲೆ ತಾನೇ ಹಾಕಿಕೊಂಡ. ಅವನು ಮಿರರ್ನಲ್ಲಿ ಅವಳನ್ನು ನೋಡುತ್ತಾ ಬೈಕ್ ಓಡಿಸುತ್ತಿದ್ದ. ಅವಳು ಅವನ ಹೆಗಲ ಮೇಲೆ ತಲೆ ಇಟ್ಟು ಅವನೊಡನೆ ಮಾತನಾಡುತ್ತಾ ಇದ್ದಳು. ಅವಳನ್ನು ಸಿಟಿ ಹೊರಗಿನ ಲವರ್ಸ್ಗೆ ಅಂತ ಇರುವ ಪಾರ್ಕ್ಗೆ ಕರೆದುಕೊಂಡು ಬಂದಿದ್ದ. ಅವನ ಕೈ ಹಿಡಿದು ಅವನೊಡನೆ ಒಳಗೆ ಹೆಜ್ಜೆ ಹಾಕಿದಳು. ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ ಇಷ್ಟು ದೂರ? ಸಿಟಿಯಲ್ಲಿರೋ ಕ್ಲಬ್ ಪಬ್ಗೆಲ್ಲ ನೀನು ಬರಲ್ಲ, ನಿನಗೆ ಅದೆಲ್ಲ ಇಷ್ಟ ಆಗಲ್ಲ ಅಲ್ವಾ? ಅದಕ್ಕೆ ಇಲ್ಲಿಗೆ ಬಂದಿದ್ದು. ಅಲ್ಲದೆ ಪ್ಲೇಸ್ ಚೆನ್ನಾಗಿದೆ, ಇಬ್ಬರು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಬಹುದು. ಅವಳ ಭುಜ ಬಳಸಿ ನುಡಿದ. ಒಂದು ಮರದ ಕೆಳಗಿದ್ದ ಕಲ್ಲು ಬೆಂಚಿನ ಮೇಲೆ ಕುಳಿತವರ ಮಾತು ಸಾಗುತ್ತಿತ್ತು. ಅವನು ಅವಳ ಕೈ ಜೊತೆ ಕೈ ಬೆಸೆದು ಕುಳಿತಿದ್ದ. ಅವಳನ್ನು ನಗಿಸುತ್ತಾ ಕಾಡಿಸುತ್ತಾ ಅವಳಿಗೆ ರೇಗಿಸಿ ಅವಳು ಅವನಿಗೆ ಹೊಡೆಯಲು ಅವನು ತಪ್ಪಿಸಿಕೊಂಡು ಓಡಿ ಹೋಗುತ್ತಿದ್ದ. ಅವಳು ಅವನಿಂದೆ ಹೋಗಿ ಅವನನ್ನು ಹಿಡಿದುಕೊಂಡರೆ ಅವಳನ್ನು ತೀರ ಹತ್ತಿರ ಎಳೆದುಕೊಳ್ಳುತ್ತಿದ್ದ. ಅವಳು ಮುಜುಗರ ಹಾಗೆ ಮುಖ ಊದಿಸಿಕೊಂಡು ಹುಸಿಕೋಪ ತೋರುತ್ತಿದ್ದಳು. ಅವಳನ್ನು ರಮಿಸಿ ಅವಳ ಕೆನ್ನೆಗೆ ಮುತ್ತಿಟ್ಟು ಅವಳನ್ನು ಕರಗಿಸಿ ಬಿಡುತ್ತಿದ್ದ. ಇಬ್ಬರು ಎಲ್ಲರಂತೆ ತಮ್ಮ ಪ್ರೀತಿಯಲ್ಲಿ ಮಿಂದೆದ್ದಿದ್ದರು. ಅವಳ ನಗು, ಅವಳ ಮಾತು ಅವನಿಗೆ ಅತಿ ಮುದ್ದು. ಇಬ್ಬರು ಖುಷಿಯಿಂದ ಕಾಲ ಕಳೆದು ಹೊರಡುವ ಮುನ್ನ ಪಾರ್ಕ್ನ ಹೊರಗಿದ್ದ ರೆಸ್ಟೋರೆಂಟ್ ಹೊಕ್ಕರು ಇಬ್ಬರು. ಅವರಿಬ್ಬರು ಬರುವಾಗ ಅಲ್ಲಿದ್ದ ಎಷ್ಟೋ ಜನ ಹುಡುಗಿಯರು ಅವನನ್ನೇ ನೋಡುತ್ತಿದ್ದರು. ಅದು ವಿರಾಟ್ ಇಬ್ಬನಿ ಇಬ್ಬರ ಗಮನಕ್ಕೂ ಬಂದಿತ್ತು. ಅವನು ಅದರ ಕಡೆ ಗಮನ ಕೊಡದೆ ಅವಳ ಜೊತೆ ಖುಷಿಯಿಂದ ಬಂದ ಲಾಸ್ಟ್ ಮೂಲೆ ಟೇಬಲ್ ಹಿಡಿದು ಅಕ್ಕಪಕ್ಕ ಅಕ್ಕಪಕ್ಕ ಕುಳಿತರು ಇಬ್ಬರು. ಆರ್ಡರ್ ಮಾಡಿ ಮಾತನಾಡುತ್ತಾ ಕುಳಿತವರನ್ನು ಅಕ್ಕಪಕ್ಕದ ಟೇಬಲ್ನಲ್ಲಿದ್ದ ಜೋಡಿಗಳು ಪದೇ ಪದೇ ನೋಡುತ್ತಿದ್ದರು. ಹುಡುಗರು ಅವಳನ್ನು ನೋಡುತ್ತಿದ್ದರೆ ಹುಡುಗಿಯರು ವಿರಾಟ್ನನ್ನು ತಿನ್ನುವಂತೆ ನೋಡುತ್ತಿದ್ದರು. ನನಗೆ ಒಂಥರ ಆಗುತ್ತೆ, ಯಾಕೆ ಎಲ್ಲ ಹೀಗೆ ನೋಡುತ್ತಿದ್ದಾರೆ? ನಮ್ಮ ಜೋಡಿ ಚೆನ್ನಾಗಿದೆ, ಅದಕ್ಕೆ ನೋಡುತ್ತಿದ್ದಾರೆ. ಅವಳ ಬೆರಳೊಳಗೆ ಆಟ ಆಡಿಸುತ್ತಾ ಕೇಳಿದ. ಹುಡುಗಿಯರನ್ನು ನಿಮ್ಮನ್ನು ತಿನ್ನೋದು ಒಂದು ಬಾಕಿ, ಹಾಗೆ ನೋಡುತ್ತಿದ್ದಾರೆ. ಆಹಾ, ನಗುತ್ತಾ ಹೊಟ್ಟೆ ಉರಿಯುತ್ತಿದೆಯಾ? ಹಾಗೇನಿಲ್ಲ, ಬಟ್ ನನಗೆ ನಿನ್ನ ಯಾರಾದರೂ ನೋಡಿದರೆ ಸಹಿಸ್ಕೊಳ್ಳೋಕೆ ಆಗಲ್ಲ. ಹೌದಾ? ಯಾಕೆ ಹೊಟ್ಟೆ ಉರಿ ಮಾಡ್ಕೊಬೇಕು? ನೋಡಿಕೊಳ್ಳಿ ಬಿಡಿ. ಅಂದರೆ ಅವರು ನೋಡಿದರೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು? ಅವನು ಅವಳನ್ನೇ ನೋಡಿದ. ಅವರು ನೋಡ್ತಾರೆ ಅಷ್ಟೆ, ನಿಮ್ಮನ್ನು ಅವರು ನೋಡುತ್ತಾರೆ ಅನ್ನೋದಕ್ಕಿಂತ ನಿಮ್ಮ ಕಣ್ಣು ನನ್ನನ್ನು ಅಷ್ಟೇ ನೋಡುತ್ತೆ ಅಲ್ವಾ? ಅದು ಇಂಪಾರ್ಟೆಂಟ್. ನಿಮ್ಮನ್ನು ಎಷ್ಟು ಜನ ನೋಡಿದ್ರೂ ನಿಮ್ಮ ಮನಸ್ಸಲ್ಲಿ ನಾನು ಇರ್ತೀನಿ ಅಲ್ವಾ? ಅದು very very important. Yeah dear, it's true. ಅವರು ಆರ್ಡರ್ ಮಾಡಿದ್ದನ್ನು ತಿಂದು ಒಂದೇ ಐಸ್ ಕ್ರೀಮನ್ನು ಇಬ್ಬರು ಸೇರಿ ತಿಂದರು. ಸ್ವಲ್ಪ ಹೊತ್ತು ಆರಾಮಾಗಿ ಕುಳಿತು ನಂತರ ಅಲ್ಲಿಂದ ಹೊರಟರು. ಹೊರಗಡೆ ಬೈಕ್ ಬಳಿ ಬಂದ ಇಬ್ಬರು ಅವನು ಇನ್ನೇನು ಬೈಕ್ ಹತ್ತಬೇಕು ಅನ್ನುವಷ್ಟರಲ್ಲಿ ಅಲ್ಲಿಗೆ ಬಂದ ಹುಡುಗಿ ಒಬ್ಬಳು ಅವನನ್ನು ತಡೆದಿದ್ದಳು. ಹಾಯ್ ವಿರಾಟ್.
ಅವನು ಇಬ್ಬನಿ ಇಬ್ಬರು ಅವಳನ್ನು ನೋಡಿದರು. ಇಬ್ಬರಿಗೂ ಅವಳ ಗುರುತು ಸಿಗಲಿಲ್ಲ. ಹಾಯ್, ಬಟ್ you ಅಂತ ರಾಗ ತೆಗೆದ. ಹ್ಞೂ, ಗೊತ್ತಾಗ್ಲಿಲ್ವಾ? ನಾನು ನಿಮ್ಮ ಕಾಲೇಜಿನಲ್ಲಿ ಓದಿದ್ದು, ನೀವು ಮರೆತಿದ್ದೀರಾ ಅನಿಸುತ್ತೆ ಅಂದಳು. ಇಬ್ಬನಿ ಕಡೆ ನೋಡಿದಳು. College topper, volleyball champion, great businessman Bhupathi Rathod ಅವರ ಮಗ, ಕಾಲೇಜ್ನ the most handsome guy Mister Virat Rathod, ಹುಡುಗಿಯರ ಡ್ರೀಮ್ ಬಾಯ್ ನೀವು ಅಂದಾಗ ಇಬ್ಬರು ಮುಖ ಮುಖ ನೋಡಿಕೊಂಡರು. ಅವನು ಅವಳನ್ನೇ ನೋಡುತ್ತಿದ್ದ. ಅಲ್ಲ ವಿರಾಟ್, ನನ್ನ ಸರಿಯಾಗಿ ನೋಡು, ನನಗೆ ಏನು ಕಮ್ಮಿ ಆಗಿದೆ ಅಂತ. ನನ್ನ ಪ್ರಪೋಸಲ್ನ ನೀನು ರಿಜೆಕ್ಟ್ ಮಾಡಿದೆ, ನಾನು ನಿನಗೆ ಸೂಟ್ ಆಗಲ್ಲ ಅದು ಇದು ಅಂತ ಹೇಳಿ ನನ್ನ ರಿಜೆಕ್ಟ್ ಮಾಡಿ ಇವಾಗ ಇವಳ ಜೊತೆ ಸುತ್ತುತ್ತಿದ್ದೀಯಾ? ವೆರಿ ಫನ್ನಿ. ನಿಂಗಿಂತ ಡಬಲ್ ಟೇಸ್ಟ್ ಇದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅಲ್ಲ, ನಿಂಗೆ ಏನು ಕಡಿಮೆ ಆಗಿದೆ ಅಂತ ಇಂಥ ಮಿಡಲ್ ಕ್ಲಾಸ್ ಹುಡುಗಿ ಜೊತೆ ಸುತ್ತುತ್ತಿದ್ದೀಯಾ? Are you mad? I can't believe this. ಇವಾಗಲೂ ಟೈಮ್ ಇದೆ, ಇದೆಲ್ಲ ಬಿಟ್ಟು ನನ್ನ ಜೊತೆ ಬಾ. ರಿಯಲಿ ನಾವು ಇಬ್ಬರು ಜೋಡಿ ಆದರೆ ಹೇಗೆ ಇರುತ್ತೆ ಗೊತ್ತಾ? ನಿನಗೆ ಇಂಥವರೆಲ್ಲ ಮ್ಯಾಚ್ ಆಗಲ್ಲ. ಹೋಗಿ, ಗೊತ್ತೇ ಇರಲಿಲ್ಲ ನನಗೆ, ನಿನ್ನ ಮರೆತು ಬಿಟ್ಟಿದ್ದೆ. ಅವಳನ್ನು ಮೇಲಿಂದ ಕೆಳಗೆ ನೋಡಿದವ, you are very beautiful and very hot girl, you know, ನಾನು ನಿನ್ನಂಥ ಒಳ್ಳೆಯ ರಿಜೆಕ್ಟ್ ಮಾಡಿದ್ದೀನಿ ಅಂದರೆ ಅದಕ್ಕೆ ಕಾರಣ ಏನಿರಬಹುದು ಯೋಚಿಸುವಂತೆ ನಿಂತ. ಅವನನ್ನೇ ಊರಗಲ ಕಣ್ಣು ದೊಡ್ಡದು ಮಾಡಿ ನೋಡುತ್ತಿದ್ದಳು. ಹುಡುಗಿಯ ಮಾತು ಅವಳನ್ನು ಅತಿಯಾಗಿ ನೋಯಿಸಿತ್ತು. ನೀನೇ ಯೋಚನೆ ಮಾಡು ಅಲ್ವಾ, ನನಗೇನು ಕಡಿಮೆ ಆಗಿದೆ ಅಂದಳು ಮತ್ತೆ. ಎಸ್, you are right, ನಿನಗೆ ಏನು ಕಡಿಮೆ ಆಗಿಲ್ಲ. ಆದರೂ ನೀನು ಬೇಡ ಅಂದಿದ್ದೇನೆ ಅಂದರೆ ನಿಂಗಿಂತ ಉತ್ತಮವಾದದ್ದನ್ನು ನಾನು ಹುಡುಕ್ತಾ ಇದ್ದೆ ಅಂತ ಅರ್ಥ. ವಾಟ್, ಇವಳು ನನಗಿಂತ ನಿನಗೆ ಉತ್ತಮ ಅನಿಸುತ್ತಾ? ಅಫ್ಕೋರ್ಸ್, ಇಲ್ಲ ಅಂದಿದ್ರೆ ಎಲ್ಲದರಲ್ಲೂ ಚೆನ್ನಾಗಿದ್ದರೂ ನನಗೆ ಇಷ್ಟ ಆಗಿಲ್ಲ ಅಂದರೆ ಅದೇ ಅರ್ಥ ಅಲ್ವಾ? ನಿನ್ನ ಕಣ್ಣು ಕುರುಡಾಗಿರಬೇಕು. ನೋವೇ. ಆ್ಯಕ್ಚುಲಿ ಏನು ಗೊತ್ತಾ, ಉತ್ತಮವಾದದ್ದು ಸಿಗೋದು ಅತ್ಯುತ್ತಮವಾದ ವ್ಯಕ್ತಿತ್ವ ಇರೋ ಅಂಥವರಿಗೆ ಮಾತ್ರ. ನಾನು ನಿನ್ನ ಬಿಟ್ಟು ಅವಳನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ ಅಂದರೆ ಇವಳು ನಿನಗಿಂತ ಬೆಸ್ಟ್ ಅಂತ ಅರ್ಥ. ನನ್ನ ಪಡ್ಕೊಳ್ಳೋಕ್ಕೂ ಒಂದು ಯೋಗ್ಯತೆ ಇರಬೇಕು, ಆ ಯೋಗ್ಯತೆ ನಿನಗೆ ಇಲ್ಲ ಅಷ್ಟೆ. ಆ್ಯಂಡ್ ಒನ್ ಮೋರ್, ನೀನು ಹೇಳ್ದಂಗೆ ಇಷ್ಟ ಆಗೋದು ಸ್ಟೇಟಸ್ ನೋಡಿ ಅಲ್ಲ, ಹಾರ್ಟ್ ಮೊದಲು ಮೆಚ್ಚಿಕೋಬೇಕು ತಿಳ್ಕೊ. ಖಮಾನ್ ಇಬ್ಬನಿ ಅಂದು ಬೈಕ್ ಏರಿದವನೇ ಅವಳು ಬೈಕ್ ಹತ್ತುತ್ತಿದ್ದಂತೆ, ನಿನಗಿಂತ ಇವಳು ಎರಡು ಪಟ್ಟು ಜಾಸ್ತಿನೇ ಅಂದವಾಗಿದ್ದಾಳೆ ಅಂಡ್ ನನಗೆ ಪರ್ಫೆಕ್ಟ್ ಜೋಡಿ ಇವಳೆ. ನಮ್ಮ ಮದುವೆಗೆ ಮಿಸ್ ಮಾಡದೆ ಕರೀತೀನಿ, ಬಂದು ತಿನ್ಕೊಂಡು ಹೋಗು. ಇಬ್ಬನಿಯ ಕೈಯನ್ನು ತನ್ನ ಸೊಂಟದ ಸುತ್ತಲೂ ತಾನೇ ಹಿಡಿದು ಬಳಸಿಕೊಂಡವನೇ ಸೈಡ್ಗೆ ಹೋಗ್ತಾ ಇರು ಅಂದು ಅಲ್ಲಿಂದ ಬೈಕ್ ತಿರುಗಿಸಿ ಹೊರಟನು. ಅವಳು ಅವರು ಹೋಗಿದ್ದು ನೋಡಿ ಡ್ಯಾಮಿಡ್ ಅಂದು ಕಾಲನ್ನು ನೆಲಕ್ಕೆ ಅಪ್ಪಳಿಸುತ್ತಾ ಅಲ್ಲಿಂದ ಹೋದಳು. ಆ ಹುಡುಗಿ ಹೇಳಿದ ಮಾತುಗಳು ಇಬ್ಬನಿಗೆ ನೋವಾದರೂ ವಿರಾಟ್ನ ಮಾತುಗಳು ಇಬ್ಬನಿ ಮನಸ್ಸಿಗೆ ಮುದ ನೀಡಿತ್ತು. ಅವನನ್ನು ಇನ್ನಷ್ಟು ಬಿಗಿಯಾಗಿ ಅಪ್ಪಿ ಹಿಡಿದವಳೆ thanks ಅಂದಳು ಅವನ ಕಿವಿಯಲ್ಲಿ. ಯಾಕೆ? ಸುಮ್ಮನೆ ನನ್ನನ್ನು ಅವಳ ಮುಂದೆ ಬಿಟ್ಟುಕೊಡಲಿಲ್ಲ ಅದಕ್ಕೆ. ಬೈಕನ್ನು ಸೈಡ್ಗೆ ನಿಲ್ಲಿಸಿದ ವಿರಾಟ್ ಇಳಿ ಕೆಳಗೆ ಅಂದಾಗ ಅವಳು ಇಳಿದಳು. ಅವನು ಇಳಿದು ಅವಳ ಕಡೆ ನೋಡಿದ. ಯಾಕೆ ಅಂದಳು. ನಿನ್ನ ಅದು ಹೇಗೆ ಬಿಟ್ಟು ಕೊಡ್ತೀನಿ ಅಂದ್ಕೊಂಡೆ? ನಾನು ನಿನ್ನ ಸುಮ್ಮನೆ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಿಲ್ಲ. ನೀನು ಹೇಗೆ ಇದ್ದರೂ, ಯಾರು ಏನೇ ಹೇಳಿದ್ರು, ಏನೇ ಆದರೂ ನೀನು ನನ್ನ ಹುಡುಗಿನೇ, ಗೊತ್ತಾಯ್ತಾ ಅಂದಾಗ ಅವನನ್ನು ತಬ್ಬಿಕೊಂಡಳು. ನಿನ್ನ ಅವಳ ಮುಂದೆ ಅಷ್ಟೇ ಅಲ್ಲ, ಯಾರ ಮುಂದೇನು ಬಿಟ್ಟು ಕೊಡೋ ಮಾತೇ ಇಲ್ಲ ಅನ್ನುತ್ತಾ ಅವಳನ್ನು ಬಳಸಿ ಹಿಡಿದಿದ್ದ. ಅವಳು ಹೇಳಿದ್ದು ನಿಜಾನೇ ಅಲ್ವಾ? ನಿನ್ನ ತಲೆ ನಾನು ಅದೆಲ್ಲ ನೋಡಲ್ಲ.
ಇಬ್ಬನಿ, ನನಗೆ ನನ್ನ ಮನಸ್ಸಿಗೆ ಇಷ್ಟ ಆಗಬೇಕು. ಒಂದು ಸಲ ನನ್ನ ಮನಸ್ಸಿಗೆ ಬಂದರೆ ಅದು ಏನೇ ಆಗಿದ್ರೂ ನಾನು ಬದಲಾಗಲ್ಲ, ಬದಲಾಯಿಸೋದು ಇಲ್ಲ ಅಂದಾಗ ಅವಳ ಹಿಡಿತ ಬಿಗಿಯಾಗಿತ್ತು. Love you Virat, I love you ಅಂದವ ಇಬ್ಬನಿ ಅವನನ್ನು ಬಿಟ್ಟು ದೂರ ಸರಿದಾಗ ಹೋಗೋಣ ಅಂದ. ಇಬ್ಬನಿ, ನೀನು ಬೈಕ್ ಓಡಿಸು ಬಾ, ನನಗೆ ಸ್ಕೂಟಿನೇ ಓಡಿಸೋಕೆ ಬರಲ್ಲ. ಪರವಾಗಿಲ್ಲ ಬಾ, ನಾನು ಹೇಳಿಕೊಡ್ತೀನಿ. ಬೇಡ ವಿರಾಟ್, ಭಯ ಆಗುತ್ತೆ, ನಾನು ಇದ್ದೀನಿ ತಾನೇ, ಭಯ ಯಾಕೆ ಬಾ, ಬಿದ್ದರೆ ಎದ್ದೇಳೋದು ಮತ್ತೆ ಓಡಿಸೋದು ನಕ್ಕು ಹೇಳಿದ. ಬೇಡ ವಿರಾಟ್ ಪ್ಲೀಸ್, ಇದನ್ನು ಓಡಿಸೋಕೆ ಆಗಲ್ಲ ನನಗೆ. ನೋ ಆರ್ಗ್ಯುಮೆಂಟ್, ಬರ್ತಾ ಇರಬೇಕು ಅಷ್ಟೇ, ಬೇಗ ಬಾ ಅಂದು ಅವಳಿಗೆ ಇದು ಬೈಕ್, ಇದು ಕ್ಲಚ್ ಅಂತ ಹೇಳಿಕೊಡುತ್ತಾ ಅವನು ಹಿಂದೆ ಕುಳಿತು ಅವಳಿಗೆ ಧೈರ್ಯ ತುಂಬುತ್ತಾ ಹೀಗೆ ಹೋಗು, ಸ್ಟ್ರೈಟ್ ಹೋಗು, ಹೀಗೆ ಹಾಗೆ ಹ್ಯಾಂಡಲ್ ಸರಿಯಾಗಿ ಹಿಡ್ಕೊ ಅಂತ ಹೇಳಿಕೊಡುತ್ತಾ ಅವಳಿಗೆ ಬೈಕ್ ಓಡಿಸುವುದು ಕಲಿಸಿದ್ದನು. ರೋಡ್ ಫ್ರೀ ಇದ್ದಿದ್ದು ಅವಳಿಗೆ ಇನ್ನೂ ಉಪಯುಕ್ತ ಆಗಿತ್ತು. ಅವನು ಹೇಳಿದಂತೆ ಓಡಿಸಿದಳು ಇಬ್ಬನಿ. ಅವಳಿಗೆ ಖುಷಿಯೋ ಖುಷಿ. ಅವಳ ಮುಖದಲ್ಲಿದ್ದ ನಗು ನೋಡಿ ಅವನಿಗೂ ಆನಂದವಾಗಿತ್ತು. ರೋಡ್ ಪಕ್ಕ ನಿಲ್ಲಿಸಿ ಸಾಕು ಬಿಡು, ಇನ್ನೊಂದು ಸಲ ಮತ್ತೆ ಹೇಳಿಕೊಡ್ತೀನಿ ಅಂದಾಗ ಹ್ಞೂ ಅಂದು ಅವಳು ಇಳಿದಿದ್ದಳು. ರೋಡ್ ಪಕ್ಕ ಇದ್ದ ಟೀ ಅಂಗಡಿಯ ಬಳಿ ನಿಲ್ಲಿಸಿ ಅವನು ಅವಳಿಗೆ ಕುಡಿಯಲು ತಂದುಕೊಟ್ಟು ತನಗೊಂದು ಸಿಗರೇಟ್ ಹಿಡಿದು ಬಂದಿದ್ದ. ಇದು ಸಿಗರೇಟ್ ಗೊತ್ತು, ನೀವು ಸೇದುತ್ತೀರಾ, ಯಾಕೆ ನೀನು ಸ್ಮೋಕ್ ಮಾಡ್ತೀಯಾ ಕಣ್ಣು ಹೊಡೆದು ಕೇಳಿದಾಗ ಅವಳು ಮುಖ ಊದಿಸಿದಳು. ನನಗೆ ಅಭ್ಯಾಸ ಇದೆ, ನನಗೆ ಇಷ್ಟ ಆಗಲ್ಲ ಇದೆಲ್ಲ. ಸಾರಿ ಇಬ್ಬನಿ, ನಂಗೆ ಇಷ್ಟ ಆಗುತ್ತೆ, ಬಿಡೋಕೆ ಆಗಲ್ಲ. ಸರಿ ಅಂದು ಅವಳು ಬೇರೆ ಕಡೆ ನೋಡುತ್ತಾ ನಿಂತಳು. ಓಕೆ, ಇನ್ಮೇಲೆ ಕಡಿಮೆ ಮಾಡ್ತೀನಿ ಅಂದ. ಹ್ಞೂ ಅಂದು ಸುಮ್ಮನಾದಳು. ಅರ್ಧ ಸೇದಿದವನೇ ಬಿಸಾಕಿ ಬಾಯಿಯೊಳಗೆ ಸೆಂಟರ್ ಫ್ರೆಶ್ ಹಾಕಿಕೊಂಡು ಸಾರಿ ಬಿಸಾಕಿದೆ ಅಂದಾಗ ಅವಳು ಅವನನ್ನೇ ನೋಡಿದಾಗ ನನ್ನ ಹತ್ರ ಇರೋ ಕೆಟ್ಟ ಚಟ ಆಗಲಿ ಕೆಟ್ಟ ಗುಣ ಆಗಲಿ ಯಾವುದು ನಿನ್ನ ಹತ್ರ ಮುಚ್ಚಿಡೋದಿಲ್ಲ ನಾನು. Because ನಿನಗೆ ನನ್ನ ಬಗ್ಗೆ ಎಲ್ಲ ಗೊತ್ತಿರಬೇಕು, ನನ್ನ ಒಳ್ಳೆಯದು ಕೆಟ್ಟದು ಎಲ್ಲ ಅಂದಾಗ ನಿಮ್ಮ ಇಷ್ಟ ಕಷ್ಟಗಳಿಗೆ ನಾನು ಬೇಡ ಅನ್ನಲ್ಲ, ಆದರೆ ಲಿಮಿಟ್ ಇದ್ದರೆ ಅಷ್ಟೇ ಸಾಕು. ಓಕೆ ಮೇಡಮ್, ನಿಮ್ಮ ಅಪ್ಪಣೆ ನಕ್ಕು ನುಡಿದ. ಅವಳು ಮುಗುಳು ನಗಲು, ನೀನು ಒಂಥರ ಮಾಯಾಂಗಿಣಿ ಇಬ್ಬನಿ, ಯಾಕೆ? ಮೊದಲೆಲ್ಲ ಹುಲಿ ಥರ ಓಡಾಡಿಕೊಂಡು ಇದ್ದೋನು, ಇವಾಗ ನೋಡು ನಿನ್ನ ಒಂದು ಮಾತಿಗೆ ಮೊಲದ ಥರ ಆಗಿದ್ದೀನಿ. ಈ ಥರ ಬದಲಾವಣೆ ಆಗಿದೆ ಅಂದರೆ ಅದಕ್ಕೆ ನೀನು ತಾನೇ ಕಾರಣ ಅವನು ನಗುತ್ತಾ ಹೇಳಿದಾಗ ಅವಳು ಅವನ ಭುಜಕ್ಕೆ ಹೊರಗಿದ್ದಳು. ಅವಳನ್ನು ನೋಡುತ್ತಾ ಹೋಗೋಣ ಅಂದ. ಹ್ಞೂ ಅಂದಾಗ ಇಬ್ಬರು ಬೈಕೇರಿ ಹೊರಟರು. ಕಂಪನಿಯಲ್ಲಿ ಕುಳಿತು ಕೆಲಸ ಮಾಡುತ್ತಿದ್ದ ಇಂಚರ ಇಬ್ಬನಿ ಹಾಗೂ ವಿರಾಟ್ ಹೇಳಿದ ಮಾತುಗಳೇ ಅವಳ ತಲೆಯಲ್ಲಿ ತಿನ್ನುತ್ತಿತ್ತು. ಅವಳಿಗೆ ಅವನನ್ನು ದೂರ ಮಾಡಿಕೊಳ್ಳುವ ಕಲ್ಪನೆ ಪ್ರಾಣ ಹೋದಷ್ಟು ಹಿಂಸೆ ನೀಡುತ್ತಿತ್ತು. ಏನು ಮಾಡಬೇಕೆಂದು ತಿಳಿಯದೆ ಸುಮ್ಮನೆ ಕುಳಿತಿದ್ದಳು. ಅಂದು ಚಿರು ಇಂಪಾರ್ಟೆಂಟ್ ಫೈಲ್ಗಳಿಗೆ ಸಹಿ ಮಾಡಲೆಂದು ಆಫೀಸ್ಗೆ ಬಂದಿದ್ದ. ಅವನು ಬಂದಿದ್ದು ಅವಳ ಗಮನಕ್ಕೆ ಬಂದರೂ ಅವನನ್ನು ನೋಡುವುದಕ್ಕೆ ಹೋಗಲಿಲ್ಲ. ಅವನು ಅವಳ ಬಗ್ಗೆ ಅಷ್ಟು ತಲೆಕೆಡಿಸಿಕೊಳ್ಳಲಿಲ್ಲ. ಚಿರು ಬಂದರೂ ಅವನನ್ನು ನೋಡಲು ನೆಪ ಮಾಡಿ ಬರಬೇಕಿದ್ದ ಇಂಚರಾಳ ನಿರೀಕ್ಷೆ ಮಾಡಿದ್ದ ರಾಕಿ ಅವಳು ಬರದಿದ್ದಾಗ ಏನೋ ನೆಪ ಹೇಳಿ ಅವಳನ್ನು ತಾನೇ ಕರೆಸಿದ್ದ. ಅವರಿಬ್ಬರು ಪ್ರಾಜೆಕ್ಟ್ ಬಗ್ಗೆ ಮಾತನಾಡುತ್ತಿದ್ದಾಗ ಬಂದ ಇಂಚರ ಮುಖ ಸಪ್ಪಗೆ ಇದ್ದಿದ್ದು ಇಬ್ಬರ ಗಮನಕ್ಕೂ ಬಂತು. ಕೆಲಸದ ಬಗ್ಗೆ ಪ್ರಾಜೆಕ್ಟ್ ಬಗ್ಗೆ ಕೇಳಿದ್ದಕ್ಕೆ ಮಾತ್ರ ಉತ್ತರಿಸಿ ಸುಮ್ಮನೆ ನಿಂತಿದ್ದವಳನ್ನು ಕಂಡು ಕೇಳಿಯೇ ಬಿಟ್ಟ ಚಿರು, ಯಾಕೆ ಡಲ್ ಆಗಿದ್ದೀರಾ, ಏನಾಯಿತು, ಎನಿ ಪ್ರಾಬ್ಲಮ್? ಮನೆ ಕಡೆ ಏನಾದರೂ ಸಮಸ್ಯೆ ಇರಬಹುದು ಎಂದುಕೊಂಡು ಕೇಳಿದ.
ಅವನು ಕೇಳುತ್ತಿದ್ದಂತೆ ವಿರಾಟ್ ಹೇಳಿದ್ದು ನಿಜ ಆಯಿತು ಅಂತ ಮನಸ್ಸಲ್ಲಿ ಖುಷಿಪಟ್ಟಳು. ಅವನ ಕಡೆ ನೋಡಿ, ನನ್ನ ಯಾಕೆ ರಿಜೆಕ್ಟ್ ಮಾಡ್ತಾ ಇದ್ದೀರಾ, ನಾನು ಚೆನ್ನಾಗಿಲ್ವಾ ಅಂದಾಗ ಅವಳ ಬೇಸರಕ್ಕೆ ಕಾರಣ ತಿಳಿದು ಮುಖ ಸಿಂಡರಿಸಿದ ಚಿರು ರಾಕಿ ಕಡೆ ನೋಡಿ ಹಣೆ ತೀಡುತ್ತಾ, ಹೋಗಿ ಎರಡು ಟೀ ತಗೊಂಡು ಬಾ ಅಂದ. ಹಾಗೆ ನನಗೆ ಒಂದು ಗ್ರೀನ್ ಟೀ ಅಂದಳು ಇಂಚರ. ನಾನು ಸಪ್ಲೈಯರ್ ಅಲ್ಲ ರಾಕಿ ಅವಳನ್ನು ನೋಡಿ ಹೇಳಿದಾಗ, ಅಲ್ಲ ಅಂದರೆ ಹಾಗೆ ಯಾರು ಬೇಡ ಅಂದರು, ನಾನು ಏನು ತಗೊಂಡು ಬರಲ್ಲ ಅಂತ ಮುಖ ತಿರುವಿ ನಿಂತ ರಾಕಿ, ತರಬೇಡಿ ಬಿಡಿ, 1 2 3 ಅಂತ ಎಣಿಸೋಕೆ ಬರುತ್ತಾ, ಅದೇ ಕಬ್ಬಿಣದ ಕಂಬಿಗಳನ್ನು ಅಂತ ತನ್ನ ಅಸಲಿ ವರಸೆ ತೆಗೆದಳು. ಅವಳ ಮಾತಿನ ಅರ್ಥ ಆಗಿದ್ದು ರಾಕಿಗೆ ಮಾತ್ರ. ಚಿರು ಅವರಿಬ್ಬರನ್ನು ನೋಡುತ್ತಿದ್ದನು. ಸರಿ ತರ್ತೀನಿ ಅಂದು ಹೊರ ನಡೆದ ರಾಕಿ, ಇವಾಗ ಹೇಳಿ ಏನು ನಿಮ್ಮ ಪ್ರಾಬ್ಲಮ್? ಚಿರು ಅವಳ ಎದುರು ಬಂದು ಸ್ವಲ್ಪ ದೂರದಲ್ಲಿ ನಿಂತು ಕೇಳಿದ. ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ, ಆದರೆ ನೀವು ಯಾಕೆ ಒಪ್ಪಿಕೊಳ್ತಿಲ್ಲ? ನನಗೆ ಇಷ್ಟ ಇಲ್ಲ, ನಾನು ಒಬ್ಬರನ್ನು ಪ್ರೀತಿ ಮಾಡ್ತಾ ಇದ್ದೀನಿ. ಆ ಗೊತ್ತು, ಆದರೆ ಅವರು ನಿನ್ನ ಒಪ್ಪಿಕೊಳ್ಳುತ್ತಿಲ್ಲ ಅಂತಾನೂ ಗೊತ್ತು. ಅವರು ಒಪ್ಪಿಕೊಂಡಿಲ್ಲ ಅಂದರೂ ನಾನು ಅವರನ್ನು ಕೊನೆಯವರೆಗೂ ಪ್ರೀತಿ ಮಾಡ್ತಾನೆ ಇರ್ತೀನಿ. ಅವರ ಜಾಗಕ್ಕೆ ಯಾರು ಬರೋಕೆ ಆಗಲ್ಲ. ನಾನು ಅವರ ಜಾಗ ಕೇಳ್ತಿಲ್ಲ, ನಿಮ್ಮ ಮನಸ್ಸಲ್ಲಿ ಚಿಕ್ಕ ಜಾಗ ಕೊಡಿ ಸಾಕು. ಅದೆಲ್ಲ ಆಗಲ್ಲ, ಬೇಕಿದ್ರೆ ಫ್ರೆಂಡ್ ಥರ ಇರೋಣ ಅಂದವ ಪ್ರೀತಿಗೆ ಸ್ನೇಹದ ಮುಖವಾಡ ಹಾಕೋದು ನನಗೆ ಇಷ್ಟ ಆಗಲ್ಲ ಅಂದಳು ಇಂಚರ. ಅವಳ ಮಾತು ಅವನಿಗೆ ಸರಿಯಾಗಿ ನಾಟಿತ್ತು. ಇದೇ ಜಾಗದಲ್ಲಿ ಅವತ್ತು ನಾನು ಇದ್ದಿದ್ದು, ನನ್ನ ಸ್ಥಾನದಲ್ಲಿ ಇಬ್ಬನೇ ಇದ್ದಿದ್ದು. ಅವರು ಅಂದು ಹೇಳಿದ್ದ ಮಾತು ಇವತ್ತು ನಾನು ಇವಳಿಗೆ ಹೇಳ್ತಿರೋದು, ನಾನು ಹೇಳಿದ್ದ ಮಾತು ಇವತ್ತು ಇವಳು ನನಗೆ ಹೇಳುತ್ತಿದ್ದಾಳೆ. ಅವನ ಯೋಚನೆ ರಾಕೆಟ್ ವೇಗದಲ್ಲಿ ಸಾಗುತ್ತಿತ್ತು. ಹಲೋ ಚಿರು, ಹೇಳಿ ಎಚ್ಚೆತ್ತು ಕೇಳಿದ. ನನ್ನ ಪ್ರೀತಿನ ಒಪ್ಪಿಕೊಳ್ಳಿ ಪ್ಲೀಸ್. ಸಾರಿ ಇಂಚರ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಮನಸ್ಸಲ್ಲಿ ಇರೋರನ್ನ ಮುರಿಯೋದಾದರೂ ಹೇಗೆ ಹೇಳಿ? ಸರಿ, ನೀವು ಅದರ ನೆನಪಲ್ಲಿ ಕಾಯ್ತಾ ಇರಿ, ನಾನು ನಿಮ್ಮ ನೆನಪಲ್ಲಿ ಕಾಯ್ತಾ ಇರ್ತೀನಿ ಅಂದಾಗ, ಅಲ್ಲ ರೀ ನನ್ನ ಮಾತು ಕೇಳಿ ಅನ್ನುವ ಸಮಯಕ್ಕೆ ರಾಕಿ ಟೀ ಕಪ್ ಹಿಡಿದು ಒಳಬಂದ. ಅವರು ಇಬ್ಬರು ತೆಗೆದುಕೊಂಡಾಗ ಮಾತನಾಡಿದ್ರ ಅಂದವ ಹ್ಞೂ ಅಂದ. ಇಬ್ಬರು ಸುಮ್ಮನೆ ನಿಂತರು ಸ್ವಲ್ಪ ಹೊತ್ತು. ಅವಳು ಚಿರುನ ನೋಡಿ ಮತ್ತೆ ತೊಂದರೆ ಕೊಡಲ್ಲ ಬಿಡಿ ಅಂದು ಟೀ ಕಪ್ ಟೇಬಲ್ ಮೇಲಿಟ್ಟು ಹೊರ ಹೊರಡಲು ನಿಂತಳು. ಅವನು ಕಪ್ಪಿಟ್ಟು, ಅಲ್ಲ ರೀ ನನ್ನ ಮಾತು ಕೇಳಿ ಅಂತ ಅವಳ ಸಮೀಪ ಬರಲು ಮುಂದೆ ಬಂದವ ಅಲ್ಲಿದ್ದ ಚೇರ್ ಎಡವಿ ಅವಳ ಮೇಲೆ ಬಿದ್ದಿದ್ದ. ಅಷ್ಟು ಜೋರಾಗಿ ಬೀಳದಿದ್ದರೂ ಸ್ವಲ್ಪ ಆಯ ತಪ್ಪಿತ್ತು ಅವಳಿಗೆ. ಅವನು ಅವಳನ್ನು ಬಳಸಿ ಇಬ್ಬರು ಕೆಳಗೆ ಜಾರಿದಾಗ ಅವರನ್ನೇ ಬಾಯಿ ಬಿಟ್ಕೊಂಡು ನೋಡುತ್ತಿದ್ದ ರಾಕಿ. ಅವಳಿಗೆ ನಿಜವಾಗಿಯೂ ಅಲ್ಲಿ ಏನು ನಡೆಯುತ್ತಿದೆ ಅನ್ನೋದೇ ತಿಳಿಯದಾಯಿತು. ಅವನು ಮೇಲೆ ಎದ್ದವನೇ ಅವಳು ಮೇಲೆ ನಿಲ್ಲಲು ಕೈ ಮುಂದೆ ಚಾಚಿದ. ಅವಳು ಅವನ ಸಹಾಯದಿಂದ ಮೇಲೆದ್ದು ನಿಂತಾಗ, ಸಾರಿ, ನಾನು ನಿಜವಾಗಲೂ ಬೇಕು ಅಂತ ಬೀಳಲಿಲ್ಲ, ಪ್ಲೀಸ್ ತಪ್ಪಾಗಿ ತಿಳ್ಕೊಂಬೇಡಿ, ನಾನು ಇಲ್ಲಿ ಚೇರ್ ಎಡವಿದ್ದು ಅಷ್ಟೇ, sorry, I am so sorry ರೀ ಪ್ಲೀಸ್ ಅಂದವನನ್ನೇ, ಪರವಾಗಿಲ್ಲ ಬಿಡಿ, ಇಷ್ಟೊಂದು ಸಾರಿ ಕೇಳೋದು ಬೇಡ ಅಂದು ಅವನನ್ನೇ ನೋಡುತ್ತಾ ಹೊರಗೆ ಹೋದಳು. ಅವನಿಗೆ ಒಂದು ರೀತಿಯ ಮುಜುಗರ ಆಗಿತ್ತು. ಏನು ಅನ್ಕೊಂಡ್ಲೋ ಏನೋ ಅಂತ ಯೋಚಿಸುತ್ತಲೇ ರಾಕಿ ಕಡೆ ನೋಡಿದಾಗ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಾನೆ ಹೀಗೆ, ಇನ್ನು ಮುಂದೆ ಹೇಗೋ ನಗುತ್ತಾ ಹೇಳಿದವ ಮುಚ್ಕೊಂಡಿದ್ರೆ ಸರಿ ಮಗನೇ, ಇಲ್ಲ ಸರಿಯಾಗಿ ಹೋದೆ ತಿಂತೀಯ ಅಷ್ಟೇ, ಹೋಗ್ಲಿ ಬಿಡಪ್ಪ ಅಂದು ಅವನು ತನ್ನ ಕೆಲಸದ ಕಡೆ ಗಮನ ಹರಿಸಿದ. ಸ್ವಲ್ಪ ಹೊತ್ತು ಇದ್ದ ಚಿರು ತನ್ನ ಕೆಲಸ ಮುಗಿಸಿ ಹೊರಗೆ ಬಂದವನ ಕಣ್ಣಿಗೆ ಕಂಡಿದ್ದು ಅವನನ್ನೇ ನೋಡುತ್ತಿದ್ದ ಇಂಚರ. ಅವನು ಅವಳನ್ನು ನೋಡಿ ಮತ್ತೆ ತಲೆ ತಗ್ಗಿಸಿ ಅಲ್ಲಿಂದ ನಡೆದನು. ಅವಳು ನಗುಮೊಗದಿಂದ ಕೆಲಸ ಮುಂದುವರಿಸಿದ್ದಳು. ಸಂಜೆ ಮನೆಗೆ ಬಂದಾಗ ತನ್ನವನ ಗುಂಗಿನಲ್ಲಿ ಕಳೆದು ಹೋಗಿದ್ದಳು ಇಬ್ಬನಿ. ಅವನು ಅಲ್ಲಿ ಹಾಡಿದ ಮಾತುಗಳು ಅವನ ಮೇಲಿನ ಪ್ರೀತಿಯ ಜಾಸ್ತಿ ಮಾಡಿಸಿತ್ತು. ಚಿರು ನೆನಪಲ್ಲಿ ಇಂಚರ, ವಿರಾಟ್ ನೆನಪಲ್ಲಿ ಇಬ್ಬನಿ, ಕೀರ್ತನ ನೆನಪಲ್ಲಿ ಕಾರ್ತಿಕ್. ಮೂವರು ತಮ್ಮದೇ ಆದ ಲೋಕದಲ್ಲಿ ಮುಳುಗಿದ್ದರು. ಇಂಚರ ತನ್ನ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದಳು. ರಾಕಿ ಅವಳ ಕೆಲಸವನ್ನು ಪಕ್ಕ ಮಾಡಿಸಲು ಸಹಾಯ ಮಾಡ್ತೀನಿ ಅಂದಾಗ ಅವಳು ಖುಷಿಯಾದಳು. ಆಗದಿದ್ದರೂ 2 ದಿನಗಳಿಗೊಮ್ಮೆ ಬಂದು ಹೋಗುತ್ತಿದ್ದ. ಬಂದಾಗೆಲ್ಲ ಅವನನ್ನು ನೋಡಿನೂ ನೋಡದೆ ಇರುತ್ತಿದ್ದಳು ಇಂಚರ. ಅವನ ಗಮನ ನನ್ನ ಮೇಲೆ ಬರಲಿ ಎಂದು ಅಂದುಕೊಂಡಿದ್ದಳು. ಅವನು ಅವಳನ್ನು ನೋಡಿದರೂ ನೋಡದೆ ಇರುತ್ತಿದ್ದ. ಇತ್ತ ಕಡೆ ಇಬ್ಬನಿ ಟೇಬಲ್ ಮೇಲೆ ಪ್ರತಿದಿನ ರೋಸ್ ಹಾಗೂ ಅದೇ ಲೆಟರ್ ಬರುತ್ತಿತ್ತು. ಅವಳು ಅದನ್ನು ನೋಡಿ ನೋಡಿ ಸಾಕಾಗಿ ವಿರಾಟನ್ನು ನೋಡಿ ಅಳುಮುಖ ಮಾಡಿದಾಗ, ನೀನು ಯಾಕೋ ಇಷ್ಟೊಂದು ಟೆನ್ಷನ್ ಮಾಡಿಕೊಳ್ಳುತ್ತೀಯಾ, ನಾನು ಎಲ್ಲ ನೋಡ್ಕೊಳ್ತೀನಿ ಬಿಡು ಅಂದ. ಸೆಕ್ಯೂರಿಟಿ ಬಳಿ ಹೋಗಿ CCTV ಅಲ್ಲಿನ ಫುಟೇಜ್ ತೋರಿಸುವಂತೆ ಹೇಳಿದ. ಮ್ಯಾನೇಜರ್ ಇಲ್ಲ MD sir ಹೇಳಿದರೆ ತೋರಿಸ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಅವನು ಹೇಳಿದ. ನಾನು ಇಲ್ಲಿ ವರ್ಕ್ ಮಾಡ್ತಿರೋನೆ, ತೋರಿಸುವಂತ ಜೋರು ಮಾಡಿದ ವಿರಾಟ್. ಇಲ್ಲ ಸರ್, MD ಇಲ್ಲ ಮ್ಯಾನೇಜರ್ ಹತ್ತಿರ ಹೇಳಿಸಿ ಅಂದಾಗ ಸೀದಾ ತನ್ನ ಅಪ್ಪನ ಕ್ಯಾಬಿನ್ಗೆ ಹೋದನು. I am in coming sir ಅಂದಾಗ ಎಸ್ ವಿರಾಟ್ ಕಮ್ ಅಂದರು ಭೂಪತಿ. CCTV footage ಬೇಕು, ಸೆಕ್ಯೂರಿಟಿಗೆ ಕೇಳಿದರೆ ಆಗಲ್ಲ ಅಂತಿದ್ದಾನೆ, ನೀವು ಒಂದು ಮಾತು ಹೇಳಿ, ಇವಾಗ ಯಾಕೆ ಯಾರೋ ಎಂಪ್ಲಾಯರ್ಸ್ ಇಬ್ಬನಿ ಜೊತೆ ಮಿಸ್ಬಿಹೇವಿಯರ್ ಮಾಡ್ತಾ ಇದ್ದಾರೆ ಅದಕ್ಕೆ. What you say Virat, ನಮ್ಮ ಆಫೀಸ್ನಲ್ಲಿ ಆ ಥರ ವರ್ಕರ್ಸ್ ಇಲ್ಲವೇ ಇಲ್ಲ, ಯಾರೂ ಹಾಗೆಲ್ಲ ನಡ್ಕೊಳ್ಳೋದಿಲ್ಲ, ನೀನು ಎಲ್ಲೋ ಮಿಸ್ ಮಾಡ್ಕೊಂಡಿರಬೇಕು ನೋಡು. Daddy sorry sir, I am telling serious. ಅವಳ ಡೆಸ್ಕ್ ಮೇಲೆ ಡೈಲಿ ಲೆಟರ್ ಆ್ಯಂಡ್ ರೋಸ್ ಇಡ್ತಾ ಇದ್ದಾರೆ. ವಿರಾಟ್, ನೀನು ಹೇಳ್ತಿರೋದು ನಿಜಾನ? ಇಲ್ಲಿಯವರೆಗೂ ಆ ಥರ ಯಾವ ಇನ್ಸಿಡೆಂಟ್ ನಡೆದಿಲ್ಲ. ಓಕೆ, ನಾನು ಬರ್ತೀನಿ ನಡಿ ನೋಡೋಣ ಅಂದು ಅವನ ಜೊತೆ ಹೋದವರೇ CCTV ತೆಗೆದು ನೋಡಿದಾಗ ಅದರಲ್ಲಿ ರೋಸ್ ಇತ್ತು. ಹೋಗುತ್ತಿದ್ದ ವ್ಯಕ್ತಿಯನ್ನು ಮೊದಲು ಗುರುತಿಸಿದರು ಭೂಪತಿ. ಪೃಥ್ವಿರಾಜ್ ಇವರ ಹೀಗೆ ಮಾಡ್ತಾ ಇರೋದು ಇಬ್ಬರು ನೋಡಿ ಶಾಕ್ ಆದರು. ನೋಡಿ, ನಾನು ಹೇಳಿದರೆ ನಂಬಲಿಲ್ಲ, ನೀವು ನಿಮ್ಮ ಕಣ್ಣಾರೆ ನೋಡಿ ಅಂದ ವಿರಾಟ್. ಅವನು ಕೋಪದಲ್ಲಿ ಇದ್ದಿದ್ದು ಭೂಪತಿ ಅವರ ಗಮನಕ್ಕೂ ಬಂದಿತ್ತು. I will take the action, ನೀನು ಕೋಪ ಮಾಡ್ಕೊಂಬೇಡ. ಹೇಗೆ ಕೋಪ ಮಾಡಿಕೊಳ್ಳದೆ ಇರಲಿ, ಅವರು ಟೀಮ್ ಹೆಡ್ಡಾಗಿ ಈ ಥರ ಮಿಸ್ಬಿಹೇವ್ ಮಾಡಿದರೆ ಇದು ಹೊರಗಡೆ ಗೊತ್ತಾದರೆ ನಮ್ಮ ಕಂಪನಿ ನೇಮ್ ಹಾಳಾಗುತ್ತೆ, ಇಲ್ಲಿ ವರ್ಕ್ ಮಾಡೋರಿಗೆ ಸೇಫ್ಟಿ ಇಲ್ಲ ಅಂತ ಬ್ಯಾಡ್ ಟೈಟಲ್ ಬರುತ್ತೆ ಗೊತ್ತಾ? ಸ್ವಲ್ಪ ಧ್ವನಿ ಎತ್ತರಿಸಿ ಮಾಡಿದ. ಕೂಲ್ ವಿರಾಟ್, ನನಗೂ ಇಲ್ಲಿ ವರ್ಕ್ ಮಾಡೋರ ಮೇಲೆ ಕಾಳಜಿ ಇದೆ, ನಾನು ನೋಡಿಕೊಳ್ತೀನಿ. ಆ ಹುಡುಗಿಗೆ ಒಂದು ಕಂಪ್ಲೇಂಟ್ ಮಾಡೋಕೆ ಹೇಳು, ಮಿಕ್ಕಿದ್ದು ನಾನು ನೋಡ್ಕೊಳ್ತೀನಿ ಅಂದರು. ಇಬ್ಬರು ಇಂಚರ ಬಳಿ ಬಂದಾಗ ಅವಳು ಕಾಣಲಿಲ್ಲ. ಪಕ್ಕದಲ್ಲಿದ್ದ ಹುಡುಗಿ ಬಳಿ ಇಬ್ಬನಿ ಎಲ್ಲಿ ಹೋದ್ರು ಅಂದ ವಿರಾಟ್. ಅವಳು ಸ್ವಲ್ಪ ಮುಜುಗರದಿಂದ ವಾಶ್ರೂಮ್ ಹೋಗಿದ್ದಾಳೆ ಅಂದಳು. ಎಷ್ಟೊತ್ತಾಯಿತು ಹೋಗಿ ಅಂದಾಗ ಆಗಲೇ ಹೋಗಿದ್ದು ಅಂದು ಕುಳಿತಳು.
ತಂದೆ ಮಗ ಇಬ್ಬರು ಅವಳಿಗೆ ವೆಯ್ಟ್ ಮಾಡುತ್ತಾ ನಿಂತಾಗ ವರ್ಕರ್ಸ್ ಎಲ್ಲ ನಿಂತು ಅವರನ್ನೇ ನೋಡುತ್ತಿದ್ದರು. ವಿರಾಟ್ಗೆ ಯಾಕೋ ಸಮಾಧಾನ ಇಲ್ಲದಂತಾಗಿ ಸೀದಾ ವಾಶ್ರೂಮ್ ಕಡೆ ಹೆಜ್ಜೆ ಹಾಕಿದ. ಹೊರಗಡೆ ಡೋರ್ ಕ್ಲೋಸ್ ಆಗಿತ್ತು. ಇಬ್ಬನಿ ಅಂತ ಬಾಗಿಲು ಬಡಿದ. ಎಷ್ಟು ಕಾದರೂ ಬಾಗಿಲು ತೆರೆಯದಿದ್ದಾಗ ಅವನಿಗೆ ನಿಜವಾಗಿಯೂ ಭಯವಾಗಿತ್ತು. ಏನಾದರೂ ಅಪಾಯ ಆಗಿರಬಹುದಾ ಅಂತ ಅಂದ್ಕೊಂಡು ಮತ್ತೊಮ್ಮೆ ಜೋರಾಗಿ ಬಾಗಿಲು ಬಡಿದಾಗ ಅವನಿಗೆ ಒಳಗೆ ಏನೋ ಜೋರಾದಾಗ ಗಲಾಟೆ ಕೇಳಿಸಲು ಬಾಗಿಲನ್ನು ಕಾಲಿನಲ್ಲಿ ಜೋರಾಗಿ ಹೊಡೆದ ವಿರಾಟ್. ಲೇಡೀಸ್ ವಾಶ್ರೂಮ್ ಹಾಗೆಲ್ಲ ಹೋಗಬೇಡಿ ಅಂದರು ಒಬ್ಬರು. ಆದರೆ ಅವನು ಅವರ ಮಾತು ಕೇಳದೆ ಒಳಗೆ ಹೋಗಬೇಕು ಅನ್ನುವಷ್ಟರಲ್ಲಿ ಓಡಿ ಬಂದ ಇಬ್ಬನಿ, ವಿರಾಟ್ ಅವರು ನನ್ನ ಜೊತೆ ಅಂತ ಹೇಳುತ್ತಾ ಅಳುತ್ತಾ ಅವನನ್ನು ತಬ್ಬಿಕೊಂಡಳು. ಅವಳ ಅಳು ಅಲ್ಲಿದ್ದವರಿಗೆ ಅಲ್ಲಿ ಏನೋ ಆಗಿದೆ ಎಂದು ತಿಳಿಸಿತ್ತು. ಅವಳ ಹರಿದಿದ್ದ ಕೈ ಮೇಲಿನ ಬಟ್ಟೆ ನೋಡಿ ನಡುಗಿಬಿಟ್ಟ ವಿರಾಟ್ ಅವಳ ತಲೆ ಸವರುತ್ತಾ, ಏನಾಯಿತು ಇಬ್ಬನಿ, ಯಾರು ಏನು ಮಾಡಿದ್ರು, ಯಾಕೆ ಅಳ್ತಿದ್ದೀಯಾ ಹೇಳು ಅಂದಾಗ ಅವರು ನನ್ನ ಜೊತೆ ತುಂಬ ಕೆಟ್ಟದಾಗಿ ನಡ್ಕೊಳ್ತಿದ್ದಾರೆ ಅಂದಳು ಒಳಗೆ ಕೈ ತೋರಿಸುತ್ತಾ ಅಳುತ್ತಾ. ಕೋಪದಲ್ಲಿ ಖುದ್ದ ವಿರಾಟ್ ಅವಳನ್ನು ಸೈಡ್ಗೆ ಸರಿಸಿ ಒಳಗೆ ಹೋದಾಗ ಅದೇ ವ್ಯಕ್ತಿ, ಅವಳಿಗೆ ರೋಸ್ ಲೆಟರ್ ಇಡುತ್ತಿದ್ದ ವ್ಯಕ್ತಿ ಅಲ್ಲಿ ಭಯದಿಂದ ನಿಂತಿದ್ದ. ಅವನು ವಿರಾಟ್ ಕೋಪಕ್ಕೆ ಪೂರ್ತಿಯಾಗಿ ಸಿಕ್ಕಿ ಹಾಕಿಕೊಂಡಿದ್ದ. ವಿರಾಟ್ನ ಹೊಡೆತ ಅವನ ಬಾಯಿ ಹಾಗೂ ಮೂಗಿನಲ್ಲಿ ರಕ್ತ ತರಿಸಿತ್ತು. ಅವಳ ಅಳು ಅವನ ಕೋಪವನ್ನು ಮತ್ತಷ್ಟು ಹೆಚ್ಚಿಸಿತ್ತು. ವಿರಾಟ್ನ ಕೋಪ ನೋಡಿ ಭೂಪತಿ ಅವರು ಅವನನ್ನು ಬಿಡಿಸುತ್ತಾ, ನೀನು ದುಡುಕಿ ಕೈ ಮಾಡಬೇಡ ವಿರಾಟ್, ಕಂಟ್ರೋಲ್. ಅವನ ಮೇಲೆ ನಾನು ಆ್ಯಕ್ಷನ್ ತಗೊಳ್ತೀನಿ. ನೀನು ಜಾಸ್ತಿ ರಿಯಾಕ್ಟ್ ಮಾಡಿ ಸೀನ್ ಕ್ರಿಯೇಟ್ ಮಾಡಬೇಡ. ಏನು ಸೀನ್ ಕ್ರಿಯೇಟ್ ಮಾಡೋದು? ಅವನು ಮಾಡಿರೋ ಅಲ್ಕ ಕೆಲಸ ಕಣ್ಣಾರೆ ನೋಡಿ ಹೀಗೆ ಹೇಳ್ತಿದ್ದೀರಾ? ಅವಳಿಗೆ ಏನಾದರೂ ಆಗಿದ್ರೆ ಏನು ಮಾಡ್ತಿದ್ರಿ? ಅವಳ ಮೇಲೆ ಕಣ್ಣು ಹಾಕ್ತಾನೆ. ಅವಳ ಮೈ ಮುಟ್ಟೋಕೆ ಹೋದ. ಈ ಕೈ ಇರಬಾರದು ಅಷ್ಟೇ ಅಂದವ ಅವನ ಕೈಯನ್ನು ತಿರುವಿದ್ದ. ಬಿಡು ವಿರಾಟ್, ನಾನು ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ, ನೀನು ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊ ಹೋಗು, ಆ ಹುಡುಗಿನ ವಿಚಾರಿಸು ಅಂದಾಗ ವಿರಾಟ್ ಕೆಳಗೆ ಬಿದ್ದಿದ್ದವನಿಗೆ ಕಾಲಿನಲ್ಲಿ ಅವನ ಹೊಟ್ಟೆಗೆ ಜೋರಾಗಿ ಹೊಡೆದು ಅವಳ ಬಳಿ ಬಂದಿದ್ದ. ಅವನನ್ನು ನೋಡುತ್ತಿದ್ದಂತೆ ಜೋರಾಗಿ ಬಿಗಿದಪ್ಪಿಕೊಂಡಳು ಹುಡುಗಿ. ಸ್ವಲ್ಪ ಮೈಕೈ ತರಚೆ ಆಗಿದ್ದ ಗಾಯಕ್ಕೆ ತಾನೇ ಫಸ್ಟ್ ಏಡ್ ಮಾಡುತ್ತಾ, ನೀನು ಹೇಗೆ ಸಿಕ್ಕಾಕೊಂಡೆ ಅವನ ಕೈಯಲ್ಲಿ ಎಂದಾಗ ಅವಳು ಅಳುತ್ತಾ ಎಲ್ಲ ವಿವರಿಸಿದಳು. ಅವಳು ಬಂದಿದ್ದ ಲೆಟರ್ ಹರಿದು ಬಿಸಾಕಿ ಯಾಕೋ ತುಂಬ ಭಯವಾದಾಗ ವಾಶ್ರೂಮ್ ಕಡೆ ಹೋದಳು. ಅವಳನ್ನೇ ಹಿಂಬಾಲಿಸಿ ಬಂದವ ಮೇನ್ ಡೋರ್ ಕ್ಲೋಸ್ ಮಾಡಿದಾಗ ಅವಳು ಒಮ್ಮೆಲೆ ತಿರುಗಿ, ನೋಡಿ ನೀವು ಇಲ್ಲಿ ಏನು ಮಾಡ್ತಿದ್ದೀರಾ? ಲೇಡೀಸ್ ವಾಶ್ರೂಮ್ಗೆ ಯಾಕೆ ಬಂದಿದ್ದೀರಾ? ನನಗೆ ನೀನು ಬೇಕು, ಒಂದು ಸಲ ನಾನು ಹೇಳೋದು ಕೇಳು, ರೂಮ್ ಬುಕ್ ಮಾಡ್ತೀನಿ ಬಾ. ನಾಚಿಕೆ ಆಗಲ್ವಾ ನಿಮಗೆ ಹೀಗೆಲ್ಲ ಮಾತಾಡೋಕೆ? ನಾನು ಇವಾಗಲೇ MDಗೆ ಕಂಪ್ಲೇಂಟ್ ಮಾಡ್ತೀನಿ ಅಂದು ಹೊರಟವಳನ್ನು ಬಿಗಿಯಾಗಿ ಬಳಸಲು ನೋಡಿದವನೇ, ಸುಮ್ಮನೆ ಗಲಾಟೆ ಮಾಡಬೇಡ, ನಾನು ಹೇಳಿದ್ದು ಕೇಳು, ನನಗೆ ಸ್ವಲ್ಪ ಕೋಪ್ರೇಟ್ ಮಾಡು, ನಾನು ಯಾರಿಗೂ ಏನು ಹೇಳಲ್ಲ. ಛೀ ಬಿಡು ನನ್ನ. ಬಿಡಲ್ಲ, ನನಗೆ ನೀನು ಬೇಕಷ್ಟೆ, ಸುಮ್ಮನೆ ಹೇಳಿದ್ದು ಒಪ್ಪಿದ್ರೆ ಸರಿ, ಇಲ್ಲ ಇಲ್ಲೇ ನೀನು ಅನುಭವಿಸಬೇಕಾಗುತ್ತೆ, ಬಿಡೋ ಪಾಪಿ ಅಂತ ಅವಳು ಅಷ್ಟು ಕೊಸರಾಡಿದರೂ ಅವನು ಬಿಡದೆ ಅವಳನ್ನು ಹಿಂಸಿಸಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದ ವಿರಾಟ್ ಅವಳು ಹೇಳಿದ್ದು ಕೇಳಿದವ ಹಲ್ಲು ಮಸೆದಿದ್ದ. ನಿನಗೆ ಏನೂ ತೊಂದರೆ ಆಗಿಲ್ಲ ತಾನೆ? ಇಲ್ಲ.
ಅವಳನ್ನು ಎದೆಗೆ ಹಾನಿಸಿಕೊಂಡು ಕುಳಿತವ, ನಿಂಗೆ ಏನು ಆಗೋಕೆ ನಾನು ಬಿಡಲ್ಲ ಇಬ್ಬನಿ, ಯಾವಾಗಲೂ ನಿಂಗೆ ಕಾವಲಾಗಿ ಇರ್ತೀನಿ ಅಂದಾಗ ಅವನ ಮಾತು ನಿಜ ಅನಿಸಿತು. ಅವಳಿಗೆ ಈ ತರಹ ಅನುಭವ ಆಗ್ತಾ ಇರೋದು ಇದು ಎರಡನೇ ಬಾರಿ. ಎರಡು ಬಾರಿಯೂ ಅವಳನ್ನು ಕಾಪಾಡಿದ್ದು ವಿರಾಟ್. ಅವಳ ಮನಸ್ಸು ಅವನಿಗೆ ಅದೆಷ್ಟು ನಮಿಸಿತು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.